ನಮಸ್ಕಾರಗಳು. ಎಲ್ಲ ಪತ್ರಿಕಾ ಪ್ರಕಟಣೆಗಳು ಹಾಗೂ ಟಿವಿ ಮಾಧ್ಯಮದವರಿಗೂ ಹಾಗೂ ವೇದಿಕೆ ಮೇಲೆ ಆಸೀನರಂಥ ಎಲ್ಲ ಸಂಘದ ಹಾಗೂ ರೈತ ಮುಖಂಡರಿಗೂ ಹಾಗೂ ನಮ್ಮ ಪದಾಧಿಕಾರಿಗಳಿಗೂ ನಮಸ್ಕರಿಸುತ್ತಾ, ದಿಲ್ಲಿಯಲ್ಲಿ ಜನವರಿ 13ರಿಂದ 17ರವರೆಗೆ ವಿಶ್ವ ಕಪ್ ನಡೀತು, ಖೋಖೋ ವಿಶ್ವಕಪ್ ನಡೀತು. ಅದರಲ್ಲಿ ನಮ್ಮ ಕರ್ನಾಟಕದ ಎರಡು ತಂಡಗಳು ಭಾಗವಹಿಸಿ ಎರಡು ತಂಡಗಳು ಚಾಂಪಿಯನ್ ಆಗಿ ಹೊರಹೊಮ್ಮಿತು. ಅದರಲ್ಲಿ ನಮ್ಮ ಕರ್ನಾಟಕದವರಾದಂಥ ಕುಮಾರಿ ಚೈತ್ರ ಮತ್ತು ಕುಮಾರ್ ಗೌತಮ್ ಅವರು ನಮ್ಮ ಕರ್ನಾಟಕದ ತಂಡದಲ್ಲಿ ಭಾರತ ತಂಡದಲ್ಲಿ ಭಾಗವಹಿಸಿ ಎರಡು ತಂಡಗಳು ವಿಜೇತರಾದವು. ವಿಜೇತರಾದ ಮೇಲೆ ಬೇರೆ ರಾಜ್ಯಗಳಲ್ಲಿ ಮಹಾರಾಷ್ಟ್ರ, ಒಡಿಸ್ಸಾದಲ್ಲಿ ಆ ತಂಡದ ಆಟಗಾರರಿಗೆ 2.5 ಕೋಟಿ ರೂಪಾಯಿ ಮತ್ತು ಅವರಿಗೆ ಒಂದು ಸರ್ಕಾರಿ ಯೋಜನೆಯಲ್ಲಿ ಎ ಗ್ರೇಡ್ ಮತ್ತು ಬಿ ಗ್ರೇಡ್ ನೌಕರಿಯನ್ನು ನೀಡಿತು. ಅದೇ ರೀತಿ ನಮ್ಮ ಕರ್ನಾಟಕದ ಸರ್ಕಾರ ಕೇವಲ 5 ಲಕ್ಷ ರೂಪಾಯಿಯನ್ನು ಕೊಟ್ಟು, 5 ಲಕ್ಷ ರೂಪಾಯಿ ಕೊಟ್ಟು ಯಾವುದೇ ಸರ್ಕಾರ ನೌಕರಿ ಇಲ್ಲದೆ ಅವರಿಗೆ ತಾರತಮ್ಯ ಮಾಡಿದೆ. ಅದಕ್ಕೋಸ್ಕರ ನಾವೆಲ್ಲರೂ 10ನೇ ತಾರೀಕು ನಮ್ಮ ಹಾವೇರಿ ಜಿಲ್ಲೆ ಖೋಖೋ ಅಸೋಸಿಯೇಷನ್ ಪರವಾಗಿ ಎಲ್ಲರ ಒಂದು ಸಂಘಟನಾ ಪರವಾಗಿ ಅವರಿಗೆ ಮನವಿ ಸಲ್ಲಿಸೋಕ್ಕೆ DC ಅವರಿಗೆ ಹೊಂಟಿದ್ದೇವೆ. ಮತ್ತು 18ನೇ ತಾರೀಕು ಬೆಂಗಳೂರು ವಿಧಾನಸೌಧಕ್ಕೆ ಫ್ರೀಡಂ ಪಾರ್ಕಿಂದ ಎಲ್ಲ ಕ್ರೀಡಾಪಟುಗಳು ಎಲ್ಲರೂ ಸೇರಿ, ಸಂಘಟಕರು ಸೇರಿ ಅಲ್ಲಿ ಮಾಡಿದ್ದೇವೆ. ಈ ಒಂದು ತಾರತಮ್ಯದ ವಿರುದ್ಧ ಹಾಗೂ ಇದಕ್ಕೆ ಎಲ್ಲ ಕಾರಣರು ಒಲಿಂಪಿಕ್ ಅಧ್ಯಕ್ಷರಾದಂಥ ಕೆ ಗೋವಿಂದರಾಜ್ ಅವರು ಇವರ ವರ್ತನೆಯಿಂದ ಆಗೈತೆ ಅಂತಂದು ನಾವು ಕಡಾಖಂಡಿತವಾಗಿ ಹೇಳಲು ಇಚ್ಛೆಪಡಿಸ್ತೇವೆ, ಖಂಡಿಸ್ತೇವೆ. ಅವರು 26 ವರ್ಷಗಳಿಂದ ಅದೇ ಹುದ್ದೆಯಲ್ಲಿ ಮುಂದುವರೆದು ರಾಜಕೀಯ ಪ್ರಭಾವದಿಂದ
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮರೆಮಾಚಿದೆ. ಏನು ಬಿ ನಾಗೇಂದ್ರ ಅವರು ಯುವ ಸಚಿವರಿದ್ದರು, ಅವರ ಮೇಲೆ ಕೇಸ್ ಆಗಿದ್ದರ ನಂತರ ಇದು ಮುಖ್ಯಮಂತ್ರಿ ಇದರಲ್ಲೇ ಇದೆ, ಉಳ್ಕೊಂಡಿದೆ ಇಲಾಖೆ. ಆದರೆ ಮುಖ್ಯಮಂತ್ರಿಗಳು ನಮ್ಮ ರಾಜ್ಯದಲ್ಲಿ ಕ್ರೀಡಾಪಟುಗಳಿಗೆ ಹೆಚ್ಚಿನ ಆಸಕ್ತಿ ಕೊಟ್ಟರೆ ಇವತ್ತು ಬಲಿಷ್ಠವಾಗಿ ಬೇರೆ ರಾಜ್ಯಗಳಲ್ಲಿಂದ ಹಿಡಿದು ರಾಜ್ಯದಲ್ಲಿ ಏನು ಕಳೆದ ತಿಂಗಳಲ್ಲಿ ಖೋಖೋ ಸ್ಪರ್ಧೆಯಲ್ಲಿ ನಮ್ಮ ವಿಜೇತರಾದಂಥವರಿಗೆ ಅವಮಾನಪಡಿಸ್ತಾರೆ.
ಅಂತಕ್ಕಂಥ ವ್ಯವಸ್ಥೆ ಕರ್ನಾಟಕದಲ್ಲಿ ನಡೀತಾ ಇದೆ ಅಂದರೆ ಇದು ನಾವು ಖಂಡನೆ ಮಾಡ್ತಾ ಇದ್ದೀವಿ. ಕೂಡಲೇ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನು ಸರ್ವಾಧಿಕಾರಿ ಮಾಡ್ತಾ ಇದ್ದಾರೆ ಗೋವಿಂದರಾಜ್ ಅವರು, ಅವರಿಗೆ ಕಡಿವಾಣ ಹಾಕಿ ಮೂಲಭೂತ ಸೌಕರ್ಯಗಳ ಒಂದಿಗೆ ಇವತ್ತು ನೋಡಿ ಕ್ರೀಡಾಂಗಣ, ಈಗ ನಮ್ಮ ಮುನ್ಸಿಪಲ್ ಕ್ರೀಡಾಂಗಣ ಸರ್ಕಾರದಲ್ಲಿ ಇರ್ತಕ್ಕಂಥ ಬರೀ ಆಡಿಸ್ತಾರ ಹೋಗಾರ, ಅವ್ರಿಗೆ ಪ್ರೋತ್ಸಾಹ ಯಾವ ರೀತಿಯಾಗಿ ಕೊಡಬೇಕು, ಯಾವ ರೀತಿಯ ತರಬೇತಿಗಳನ್ನು ಕೊಡಬೇಕು, ಅವುಗಳನ್ನು ಏನೂ ಮಾಡೋದಿಲ್ಲ. ಒಟ್ಟು ಸರ್ಕಾರದ ನಿಯಮಗಳು ಏನದಾವು, ಪ್ರೋಟೋಕಾಲ್ ಪ್ರಕಾರ ಐತಿ, ಪ್ರೋಟೋಕಾಲ್ ಪ್ರಕಾರ ಹಾಕ್ಬೇಕು, ಹಾಕಿ ಹೋಗ್ಬಿಡ್ತಾರೆ. ಆದ್ರೆ ಮುಂದಿನ ಜೀವನ ಮಕ್ಕಳು ಇವತ್ತು ಪ್ರತಿಭೆಗಳು ಹಳ್ಳಿಗಳಲ್ಲಿ ಸಾಕಷ್ಟು ಮಟ್ಟದಲ್ಲಿ, ನಾನು ಕೂಡ ಒಬ್ಬ ಕ್ರೀಡೆಪಟು, ನಾನು 8-8 ಕಿಲೋಮೀಟರ್ ಓಟ ಓಡ್ತಿದ್ದೆ. ಇವತ್ತಿನ ಆ ಶಕ್ತಿ ಇವತ್ತು ನನ್ನನ್ನು ಈ ಮಟ್ಟಕ್ಕೆ ತಂದಿದೆ. ಆದರೆ ಇವತ್ತು ಕುಡಿತಕ್ಕೆ ಒಳಗಾಗತಕ್ಕಂಥ ಇವತ್ತು ಸರ್ಕಾರದ ಆದಾಯ ಬರ್ತದೆ, ಎಲ್ಲರನ್ನೂ ಯುವ ಪೀಳಿಗೆಗಳು ಇವತ್ತು ಕುಡಿತಕ್ಕೆ ಬಲಿಪಶು ಆಗ್ತದ. ಅಂಥವುಗಳನ್ನು ತಡೀಲಿಕ್ಕೆ ಇವತ್ತು ಕ್ರೀಡಾಪಟುಗಳಲ್ಲಿ ಕ್ರೀಡೆಗಳಲ್ಲಿ ಹೆಚ್ಚಿನ ಆಸಕ್ತಿ ವಹಿಸಿ ಒಂದು ಯುವಕರು ಬೆಳೀಲಿಕ್ಕೆ ಯುವ ಕ್ರೀಡೆಗಳನ್ನು ತರಬೇಕು ಅನ್ನೋದು ನಮ್ಮದು ಹೋರಾಟ. ಇವತ್ತು.
ತಂಡದಲ್ಲಿ ಅದರಲ್ಲಿ ಕೂಡ ನಮ್ಮ ಕರ್ನಾಟಕದವರು ಇಬ್ಬರು ಬಹಳಷ್ಟು ಚೆನ್ನಾಗಿ ಆಟವನ್ನು ಆಡಿ ಅವರು ಇವತ್ತು ನಮ್ಮ ಕರ್ನಾಟಕಕ್ಕೆ ಕೀರ್ತಿ ತಂದಂಥ ಕೆಲಸ ಮಾಡಿದ್ದಾರೆ. ನಮ್ಮ ಒತ್ತಾಯ, ನಮ್ಮ ಸಂಘಟನೆ ಒತ್ತಾಯ ಇಷ್ಟೇ, ಏನಪ್ಪ ಅಂದ್ರೆ ಆ ಕ್ರೀಡಾರಿಗೆ ಆ ಏನು ಸೌಲಭ್ಯ ಸರ್ಕಾರದಿಂದ ನೀಡ್ತಕ್ಕಂಥ ಸೌಲಭ್ಯಗಳು ಸರಿಯಾದ ರೀತಿಯಲ್ಲಿ, ಆಮೇಲೆ ಮತ್ತು ಸರ್ಕಾರಿ ನೌಕರಿಯಲ್ಲಿ 2% ಅವ್ರಿಗೆ ಸರ್ಕಾರಿ ನೌಕರಿ ಕೊಡಬೇಕಂತೇಳಿ ಎ ದರ್ಜೆ ಆಗಿರ್ಬೋದು, ಬಿ ದರ್ಜೆ ಆಗಿರ್ಬೋದು, ಸಿ ದರ್ಜೆ, ಈ ಮೂರು ದರ್ಜೆಯಲ್ಲಿ ಕೂಡ ಅವರ ನೇರವಾಗಿ ಅವ್ರನ್ನ ಆಯ್ಕೆ ಮಾಡ್ಕೊಳ್ಳುವಂಥ ಪ್ರಕ್ರಿಯೆ ಇದೆ. ಆದರೆ ನಮ್ಮ ರಾಜ್ಯದಲ್ಲಿ ಈ ಕಾರ್ಯಕ್ರಮಗಳು ಆಗ್ತಾ ಇಲ್ಲ. ದಯವಿಟ್ಟು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬೇಗ, ಆದಷ್ಟು ಬೇಗನೆ ಈ ಒಂದು ಅನ್ಯಾಯದ ವಿರುದ್ಧ ತಾವು ಧ್ವನಿ ತೆಗೆದ ಕೂಡಲೇ ಇದು ಆದಂಥ ಅನ್ಯಾಯನ ಸರಿಪಡಿಸಬೇಕು. ಇಲ್ಲಾಂದರೆ ಮುಂದಿನ ದಿನಮಾನಗಳಲ್ಲಿ ಜಯ ಕನ್ನಡ ಸಂಘಟನೆ ಕೂಡ ವಿಭಿನ್ನವಾದ ಹೋರಾಟಗಳ ಮೂಲಕ ತಮಗೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೇವೆ ಅಂತೇಳಿ ನಾನು ಈ ವೇದಿಕೆಯಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್.